ನಾವು ಬಂದಿರೋದು ಕೋಲಾರ ಚಿಕ್ಕಬಳ್ಳಾಪುರ ಯೂನಿಯನ್ ನಮ್ಮ ಹಾಲು ಡೈರಿ ಏನಿದೆ ಅದು ಚುನಾವಣೆ ಆಗಬೇಕು. ನಮ್ಮ ಕೆ.ವಿ. ನಾಗರಾಜ್ ಅವರು ಹೈಕೋರ್ಟ್ ಉಚ್ಚ ನ್ಯಾಯಾಲಯದಲ್ಲಿ 3 ತಿಂಗಳೊಳಗೆ ಚುನಾವಣೆ ನಡೀಬೇಕು ಅಂತ ಒಂದು ಆರ್ಡರ್ ತಂದಿದ್ದಾರೆ. ಆ ಆರ್ಡರ್ ಇದರಿಂದ ಒಂದು ತಿಂಗಳಿಂದನೇ ಬಂದು ನಮ್ಮ DC ಅವರು ಕೇಳಿಕೊಂಡ್ರು, ಇನ್ನೂ ಏನು ಅದಕ್ಕೆ ಕ್ರಮ ಕೈಗೊಂಡಿಲ್ಲ. ಆದರೆ ಇದೇ ಆರ್ಡ್ರನ್ನ ಚಿತ್ರದುರ್ಗ ಹಾಲು ಒಕ್ಕೂಟದಲ್ಲಿ ಎಲೆಕ್ಷನ್ DCC ಬ್ಯಾಂಕ್ದು ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ದಾರೆ. ಆ ಕಾಪಿ ಜೊತೆಗಿಕ್ಕಿ ಇವತ್ತು ಎಲ್ಲ ನಮ್ಮ ಡೈರೆಕ್ಟರ್ಗಳೇ ಇಲ್ಲ, ಎಲ್ಲ ಪ್ರೆಸಿಡೆಂಟ್ಗಳೇ ಬಂದಿರೋದು, ಎಲ್ಲ ಹಾಲು ಉತ್ಪಾದಕರ ಸಂಘಗಳೆಲ್ಲ ಅಧ್ಯಕ್ಷಗಳು ಬಂದು ಮನವಿ ಇವತ್ತು ಕೊಟ್ಟಿದ್ದೀವಿ. ಅದಕ್ಕೆ ಎಲ್ಲ ಕೊಟ್ಟು ನಾವು ಹೇಳ್ತಾ ಇದ್ದೀವಿ, ಅರ್ಜೆಂಟ್ ಮಾಡಲೇಬೇಕು, ನೀವೇನ ಮಾಡಲಿಲ್ಲ ಅಂದರೆ ಮುಂದಿನ ಯಾವ ಕ್ರಮ ತಗೊಬೇಕು ಅಂತ ನಾವು MPಗಳು ಬಂದ ಮೇಲೆ ಕುಂತ್ಕೊಂಡು MLAಗಳ ಜೊತೆ, MLCಗಳ ಜೊತೆ ಮತ್ತು ನಮ್ಮ ಯಾರ್ಯಾರು ಮುಖಂಡರುಗಳಿದ್ದಾರೆ, ಡೈರಿ ಪ್ರೆಸಿಡೆಂಟ್ಗಳೆಲ್ಲ ಕರೆದು ದೊಡ್ಡ ಹೋರಾಟ ಮಾಡಿಬಿಡ್ತೀವಿ. ಅದನ್ನು ಮುನ್ನೆಚ್ಚರಿಕೆಯನ್ನು ತಗೊಂಡಿವರು ಬೇಗನೆ ನಮ್ಮ ಚುನಾವಣೆ ಡಿಕ್ಲೇರ್ ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದೀವಿ, ಕೋರ್ಟ್ ಆರ್ಡ್ರು ಕೊಟ್ಟಿದ್ದೀವಿ. ಮತ್ತು ಚಿತ್ರದುರ್ಗದಲ್ಲಿ ಆಗಿರ್ತಕ್ಕಂಥ ಡೇಟ್ ದಿನಾಂಕ ಆಗಿರೋದನ್ನು ಅದನ್ನು ಸೇರಿಸಿ ಒಟ್ಟಿಗೆ ನಾವು ಕೊಟ್ಟು DC ಅವ್ರಿಗೆ ಮನವಿ ಮಾಡಿದ್ದೀವಿ. DC ಅವರು ಆಲೋಚನೆ ಮಾಡಿ ನಾನು ಮಾಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರೇನ ಏನು ಒಂದು ವಾರದೊಳಗೆ ಕೊಡಲಿಲ್ಲ ಅಂದರೆ ಮುಂದಿನ ನಾವು ನಮ್ಮವರೆಲ್ಲ ಕುಂತ್ಕೊಂಡು ಒಂದು ಪೂರ್ವಭಾವಿ ಮಾಡಿ ಇದೇ DC office ಬೃಹತ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ಬೇಗನೆ ಚುನಾವಣೆ ದಿನಾಂಕ ಅನೌನ್ಸ್ ಮಾಡಬೇಕು ಅಂತ DC ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮಿನಿಸ್ಟ್ರ್ ಅಧಿಕಾರ ಆಗೋದು ಬಿಡೋದು ಆಮೇಲೆ ನೋಡೋಣ. ಕಾನೂನನ್ನು ಕೋರ್ಟ್ ಉಚ್ಚ ನ್ಯಾಯಾಲಯಕ್ಕೆ ಮಿನಿಸ್ಟ್ರು ಯಾರು ಅಡ್ಡ ದೊಡ್ಡವರು ಆಗೋಕ್ಕೆ ಸಾಧ್ಯವೇ ಇಲ್ಲ, ಯಾವುದೇ ಕಾರಣಕ್ಕೆ ಅದು ಆಗೋದಿಲ್ಲ.
ಯಾರು ದೊಡ್ಡವರಲ್ಲ.
DC ಅವರು ಒಪ್ಕೊಂಡಿದ್ದಾರೆ. ಕೋರ್ಟ್ ಆರ್ಡರ್ ಏನಿದೆ ಆ ಆರ್ಡರ್ ನಾನು ಪಾಲನೆ ಮಾಡ್ತೀನಿ ಅಂತ ಹೇಳಿದ್ರೆ ಆ ನಂಬಿಕೆ ಮೇಲೆ ಇನ್ನೊಂದು ವಾರ ನೋಡಿಕೊಂಡು ನಾವೆಲ್ಲ ಲೀಡರ್ ಕುಂತ್ಕೊಂಡು ನಮ್ಮ MPಗಳು ಡೆಲ್ಲಿಯಲ್ಲಿರೋದ್ರಿಂದ ಅವ್ರು ಬಂದ ಮೇಲೆ ಎರಡೂ ಜಿಲ್ಲೆಯವರು ಸೇರಬೇಕಾಗಿರೋದ್ರಿಂದ ಅವರ ಮತ್ತು MLAಗಳೆಲ್ಲ ಒಟ್ಟಾಗಿ ಕುಂತ್ಕೊಂಡು ಒಂದು, ಯಾಕಂದ್ರೆ ನಮ್ಮದೊಂದು ಪ್ರತಿಭಟನೆ ಇದೆ, ಅದು 10ನೇ ತಾರೀಕು ಮುಗೀತದೆ. ಆಮೇಲೆ ಒಳ್ಳೆಯ ನಿರ್ಧಾರ ತಗೊಂಡು ನಾವೆಲ್ಲ ಒಟ್ಟಿಗೆ ಕುಂತ್ಕೊಂಡು ದೊಡ್ಡ ಪ್ರತಿಭಟನೆ ಅಂತ ಮಾಡ್ತೀವಿ. ಅದಕ್ಕೆ ಮುನ್ನೆಚ್ಚರಿಕೆ ಎತ್ಕೊಂಡು ನಾವು DC ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ಬೇಗನೆ ದಿನಾಂಕನ ನಿಗದಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ವಿಭಾಗದಲ್ಲಿ ಎಲ್ಲಿ ಗಂಟೆ ಬಂತು ಸರ್?
ಅದನ್ನು ನಮ್ಮ KV Nagaraj ಅವರು ಹೇಳಿ.
ಏನು ಕಳೆದ ತಿಂಗಳು 7ನೇ ತಾರೀಕು ಮಾನ್ಯ ಗೌರವ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸರ್ಕಾರದ ಆದೇಶ ವಿರುದ್ಧ ಒಂದು ರಿಟ್ ಪಿಟಿಷನನ್ನು ದಾಖಲೆ ಮಾಡಿದ್ವಿ. ಅವತ್ತು ಆ 7ನೇ ತಾರೀಕು ಒಂದು ಆದೇಶ ಆಗಿದೆ. ಬಹುಶಃ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ಮತ್ತು ಚಿತ್ರದುರ್ಗ DCC ಬ್ಯಾಂಕಿನ ಎರಡೂ ಒಂದು ರಿಟ್ ಪಿಟಿಷನಲ್ಲಿ ಗೌರವ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿದೆ. ಈ ಒಂದು ಆದೇಶದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ಮತ್ತು ಚಿತ್ರದುರ್ಗ DCC ಬ್ಯಾಂಕಿನ ಎರಡೂ ಸಂಸ್ಥೆಗಳ ಚುನಾವಣೆಯನ್ನು ಆದಷ್ಟು ಬೇಗ, ಶೆಲ್ ಅಂತಿದೆ ಅದು, ಆದಷ್ಟು ಬೇಗ ಈ ಒಂದು ಚುನಾವಣೆಯನ್ನು ನಡೆಸಬೇಕು ಅಂತೇಳಿ ಆದೇಶ ಆಗಿದೆ. ನಾವು 24ನೇ ತಾರೀಕು, ಕಳೆದ ತಿಂಗಳು 24ನೇ ತಾರೀಕು ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿ ಹೋಗಿದ್ವಿ. ದಯವಿಟ್ಟು ನೀವು ಈ ಒಂದು ಕೋರ್ಟ್ ಆದೇಶವನ್ನು ಪಾಲನೆ ಮಾಡಬೇಕು. ಅದರ ಪ್ರಕಾರ ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಅವಧಿ ಬಹುಶಃ ಮೇ 12ಕ್ಕೆ ಮುಗಿದಿದೆ. ಇವತ್ತಿರ್ತಕ್ಕಂಥದ್ದು ಸರ್ಕಾರದ ಒಂದು ಕೃಪಾ ಪೋಷಿತ ನಾಟಕ ಮಂಡಳಿ ಅಂತ ಹೇಳ್ಬೇಕಾಗತ್ತೆ. ಸರ್ಕಾರದ ಕೃಪಾ ಪೋಷಿತ ಒಂದು ಆಡಳಿತ ಮಂಡಳಿ ಇವತ್ತು ಅಧಿಕಾರದಲ್ಲಿದೆ. ಅವರಿಗೆ ಕೋರ್ಟ್ ಆದೇಶ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವು ಯಾವುದೇ ರೀತಿಯ ಫೈನಾನ್ಸಿಯಲ್ ತೀರ್ಮಾನ ಆಗಲಿ, ಆರ್ಥಿಕವಾಗಿ ಸಂಬಂಧಪಟ್ಟಂಥ ತೀರ್ಮಾನ ಮತ್ತು ಪಾಲಿಸಿ ಮ್ಯಾಟರ್ಸ್ ಏನು ನಿಯಮಾವಳಿಗಳನ್ನು ಮಾಡ್ತಕ್ಕಂಥದ್ದು ಯಾವುದೇ ಒಂದು ತೀರ್ಮಾನವನ್ನು ಮಾಡಬಾರ್ದು ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಆದರೂ ಕೂಡ ಮೊನ್ನೆ ಒಂದು ಜನರಲ್ ಬಾಡಿ ಮಾಡಿದ್ದಾರೆ, ಅದು ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಪ್ರಶ್ನೆ ಮಾಡಿದ್ದೀವಿ. ಇವತ್ತು ನಾವ್ಯಾರೂ ಕೂಡ ಈ ಒಂದು ಬಂದಿರತಕ್ಕಂಥವ್ರು ಎಲ್ಲ ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಧ್ಯಕ್ಷರು 1600-700 ಜನ ಇವತ್ತು ಡೆಲಿಗೇಟ್ಸ್ ಆಗಿದ್ದಾರೆ. ಇವತ್ತು ಡೆಲಿಗೇಟ್ಸ್ ಅನೌನ್ಸ್ ಮಾಡಿರ್ತಕ್ಕಂಥವ್ರು ಮೊನ್ನೆ DC ಅವರೇ ಡೆಲಿಗೇಟ್ಸ್ನ ಅನೌನ್ಸ್ ಮಾಡಿ ಒಂದು ಲಿಸ್ಟನ್ನು ಮಾಡಿದ್ದಾರೆ. ಮತ್ತೆ ಇದು ಹಿಂದಕ್ಕೆ ಹೋದಷ್ಟು ಕೂಡ ಇದು ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಇದನ್ನ ಮುಂದೆ ಹಾಕ್ತಾ ಇದ್ದಾರೆ ಅಂತ ನನ್ನ ಒಂದು ಆರೋಪ. ಯಾಕೆ ಅಂದರೆ ಇವತ್ತು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಅಮೆಂಡ್ಮೆಂಟಲ್ಲಿ ಎಲ್ಲ ಸಹಕಾರಿ ಸಂಸ್ಥೆಗಳಿಗೆ ಮೂರು ಮೂರು ಜನ ನಾಮನಿರ್ದೇಶಕರನ್ನು ಹಾಕಬೇಕು ಅನ್ನೋ ಒಂದು ಅಮೆಂಡ್ಮೆಂಟ್ ಬಂದಿದೆ. ಆ ಅಮೆಂಡ್ಮೆಂಟನ್ನು ಮತ್ತೆ ಇಲ್ಲಿ ಇಂಪ್ಲಿಮೆಂಟ್ ಮಾಡಿ ಸೊಸೈಟಿಗಳಲ್ಲಿ ಮತ್ತೆ ಡೆಲಿಗೇಟ್ಸನ್ನು ಮಾಡಿ ನಾವು ಏಕಪಕ್ಷೀಯವಾಗಿ ನಾವು ಇರಬೇಕು, ವಿರೋಧ ಪಕ್ಷಗಳು ಯಾರು ಕೂಡ ಇಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಗೆಲ್ಲಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಇದನ್ನು ಇಟ್ಕೊಂಡಿದ್ದಾರೆ. ಆದರೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಯಾರೀಗ ಡೆಲಿಗೇಟ್ಸ್ ಯಾರಿದ್ದಾರೆ, ಎಲ್ಲಿ ನಿಂತಿದೆಯೋ ಚುನಾವಣೆ ಅಲ್ಲಿಂದ ನಡಿಬೇಕು ಅಂತ ಆದೇಶ ಮಾಡಿದೆ. ಇವರು ಇವತ್ತು ಯಾವುದೇ ಆ ಒಂದು ಕೋರ್ಟ್ ಆದೇಶವನ್ನು ಯಾರೂ ಕೂಡ ಧಿಕ್ಕರಿಸೋಕ್ಕಾಗಲ್ಲ. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳವರು ನಾವು ಮನವಿ ಮಾಡಿದ್ವಿ, ಸರ್ ಇದು ಪ್ರಜಾಪ್ರಭುತ್ವ, ಇವತ್ತು ಸರ್ಕಾರ ಯಾವುದೇ ಇರ್ಬೋದು, ಇವತ್ತು ಇವ್ರ ಸರ್ಕಾರ ಇರ್ತದೆ, ನಾಳೆ ನಮ್ಮ ಸರ್ಕಾರ ಬರ್ತದೆ, ನೀವು ಜಿಲ್ಲಾಧಿಕಾರಿಗಳು ನೀವು ಪಕ್ಷಾತೀತವಾಗಿ ನಮಗೆ ನ್ಯಾಯ ಕೊಡಬೇಕು. ನಾವು ಇದು ಒಂದು ಸತಿ ಅಲ್ಲ, ಎರಡನೇ ಸಾರಿ ನಮಗೆ ಮನವಿ ಮಾಡಿದ್ದೀವಿ. ಮುಂದಿನ ಒಂದು ತೀರ್ಮಾನ ಒಂದು ವಾರ ನೋಡ್ಕೊಂಡು ಈಗಾಗಲೇ ನಮ್ಮ JDS ಜಿಲ್ಲಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ನಮ್ಮದು ಈಗ 10ನೇ ತಾರೀಕುವರೆಗೂ ಕೂಡ ಪಾದಯಾತ್ರೆ ಇದೆ. ಎರಡೂ ಪಕ್ಷಗಳು BJP ಮತ್ತು JDSನ ಪಾದಯಾತ್ರೆ ಮೈಸೂರು ಮುಟ್ತದೆ 10ನೇ ತಾರೀಕು, ಅಲ್ಲಿ ಕಾರ್ಯಕ್ರಮ ಮುಗೀತದೆ. ಜೊತೆಗೆ ನಮ್ಮ ಇಬ್ಬರು MPಗಳು, ಕೋಲಾರ MPನೂ ನಮ್ಮ ಚಿಕ್ಕಬಳ್ಳಾಪುರ MP NDA ಪಕ್ಷದವರು, ಅವರು ಕೂಡ ಇವತ್ತು ಡೆಲ್ಲಿ ಪಾರ್ಲಿಮೆಂಟಿನ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಅವ್ರು ಬಂದ ಮೇಲೆ ಕೂತು ಇದಕ್ಕೇನು ಮಾನ್ಯ ಜಿಲ್ಲಾಧಿಕಾರಿಗಳು ತೀರ್ಮಾನ ತಗೊಳ್ಳದೇ ಇದ್ರೆ ಅವರ ಒತ್ತಡಕ್ಕೆ, ಸರ್ಕಾರದ ಒತ್ತಡಕ್ಕೆ, ಇಲ್ಲಿರ್ತಕ್ಕಂಥ ಮಾನ್ಯ ಸಚಿವರು ಮತ್ತು MLAಗಳ ಒತ್ತಡಕ್ಕೆ ಏನಾದರೂ ಅವ್ರು ಚುನಾವಣೆ ಮಾಡಲಿಲ್ಲ ಅಂದರೆ ನಾವೆಲ್ಲರೂ ಸೇರಿ ಒಟ್ಟಿಗೆ ಇವತ್ತು ಯಾವ ರೀತಿ ಮೈಸೂರಿಗೆ ಪಾದಯಾತ್ರೆ ಸಾಗರೋಪಾದಿಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನುಗ್ಗಿ ಹೋಗ್ತಾ ಇದ್ದಾರೆ. ಆ ರೀತಿ ಇವತ್ತು ಕೋಲಾರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಮಾಡೋದಕ್ಕೆ ಕೂಡ ನಾವು ಏಸೋದಿಲ್ಲ. ಜೊತೆಗೆ ಕಾನೂನು ರೀತಿ ಕೂಡ ಕೋರ್ಟಲ್ಲಿ ಯಾರು ಈ ಒಂದು ಚುನಾವಣೆ ಆದೇಶ ಕೊಟ್ಟಿದ್ದಾರೆ, ಯಾರ ಹೆಸರಲ್ಲಿ ಕೊಟ್ಟಿದ್ದಾರೆ, ಅವರ ವಿರುದ್ಧನೂ ಕೂಡ ನಾವು ಕೋರ್ಟ್ಗೆ ಹೋಗೋದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಇನ್ನೊಂದು ಮಾತನ್ನು ಹೇಳ್ಬೇಕಾಗ್ತದೆ, ಬಹುಶಃ ಈ ಆಡಳಿತ ಮಂಡಳಿಗೆ ಏನಾದರೂ ಒಂದು ನೈತಿಕತೆ ಇದೆ, ನೈತಿಕತೆ ಇದ್ರೆ ಇವತ್ತು ರಾಜೀನಾಮೆ ಕೊಡಿ. ಕಾರಣ ಏನಪ್ಪಾ ಅಂದ್ರೆ 12ನೇ ತಾರೀಕಿಗೆ ಇವರ ಅವಧಿ ಮುಗಿದಿದೆ. ಜೊತೆಗೆ ಅವ್ರು ಹೇಳ್ಬೋದು ಸರ್ಕಾರದ ಆದೇಶ ಅಂತ. ಜೊತೆಗೆ ನೀವು ಮಾಡಿದಂಥ ಒಂದು ನೇಮಕಾತಿ ಹಗರಣದಲ್ಲಿ ಇಡೀ ರೈಡ್ ಆಗಿ ಇಡೀ ಒಂದು ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಯಾವುದೇ ಹಾಲು ಒಕ್ಕೂಟದ ಮೇಲೆ ಇಡೀ ರೈಡ್ ಆಗಿರಲಿಲ್ಲ. ಇಲ್ಲಿ ಅನೇಕ ನೇಮಕಾತಿಗಳಾದವು. ನಾನು ಕೂಡ ಒಬ್ಬ ಅಧ್ಯಕ್ಷನಾಗಿದ್ದೆ, 2 ಸಾರಿ ನೇಮಕಾತಿ ಮಾಡಿದೆ. ಇಲ್ಲಿ ಮಾಡಿದಂಥ ಅವ್ಯವಹಾರಕ್ಕೆ ಅದು ಪ್ರೂವ್ ಆಗಿ ಇವತ್ತು ಎಲ್ಲ ಕಡೆ ಅದು ಏನು ರಾಜ್ಯಪಾಲರ ಅಂಗಳದಲ್ಲಿ ಚೆಂಡಿದೆ. ಅವರು ಈಗಾಗಲೇ ಸರ್ಕಾರಕ್ಕೆ ಬರೆದಿದ್ದಾರೆ, ಇವ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ. ಸರ್ಕಾರದವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದು ಇವತ್ತು ಈ ಸರ್ಕಾರಕ್ಕೆ ಬಂದಿರೋಂಥ ರೋಗ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಇವತ್ತು ಕ್ರಮ ಕೈಗೊಳ್ಳಬೇಕೇ ಹೊರತು ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದು ಸರಿ ಇಲ್ಲ, ನಾವು ಇದ್ರ ವಿರುದ್ಧ ಒಂದು ಪ್ರತಿಭಟನೆ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಾಲು ಒಕ್ಕೂಟದ ಚುನಾವಣೆಯನ್ನು
ಅಧ್ಯಕ್ಷರ ಹೆಸರೇನು? ಅಧ್ಯಕ್ಷರ ಹೆಸರು
ಇವರ ಮುನಿಯಪ್ಪನ.
ಬಹಳ ಹಿಂದಕ್ಕೆ ಹಾಕಿದ್ದಾರೆ. ಅವರ ಟರ್ಮು 12ನೇ ತಾರೀಕಿಗೆ ಮೇ 12ಗೆ ಮುಗಿದಿತ್ತು.
ಗುಪ್ತಾ ಮುನಿಯಪ್ಪ ಅಂತ.
ಇವಾಗ ಎಲೆಕ್ಷನ್ಗೆ ನಾವು ಕೂಡ ಮೊನ್ನೆ ಬಂದು DC ಅವರಿಗೆ ಶ್ರೀನಿವಾಸ ತಾಲೂಕಲ್ಲಿ ಬಂದು ಅರ್ಜಿ ಕೊಟ್ಟೋಗಿದ್ವಿ, ಎಲೆಕ್ಷನ್ ನಡೆಸಲೇಬೇಕು ಅಂತ. ಅವರು ಕೂಡ ಅವತ್ತು ಮೌನವಾಗಿದ್ದರು.
ಬ್ಯಾಡ ಬಿಡಿ, ಸಾಕಷ್ಟು ಅಷ್ಟೇ ತಾನೇ
ನಿಮ್ಮ ಮಾತು
ಮೌನವಾಗಿದ್ದರೆ
ಮಾತಾಡೋದು, ಇನ್ನೇನು ಬೇರೆ ಏನೇ
ಅಷ್ಟೇ, ಅದನ್ನೇ ಹೇಳ್ರಿ ಎಲ್ಲರೂ.
ಆಗಲ್ಲ ಸರ್, ನಾವು
ವೋಟ್ ಎಲೆಕ್ಷನ್ ನಡಿಬೇಕು.
ಹೇಳೋಣ ಬರ್ರಿ.
ಎಲೆಕ್ಷನ್ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆ ಮತ್ತೆ ಅವ್ರ ಟರ್ಮ್ ಮುಗಿದೋಗಿದೆ. ಆದರೂ ಕೂಡ ಗೌರ್ಮೆಂಟ್ ಸಹಕಾರದಿಂದ ಟರ್ಮ್ ಮುಂದುವರಿತಾ ಇದ್ದಾರೆ. ಇದು ನ್ಯಾಯಯುತವಾದಂಥ ತೀರ್ಮಾನ ಅಲ್ಲ. ಅದರಿಂದ ಅವರು ಬೇಗನೆ ರಾಜೀನಾಮೆ ಕೊಟ್ಟು.